My channel. ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಡಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂತ ಅಂದರೆ, ಸತ್ಯಣ್ಣ ಅವರು ದೇವಯಾನಿ ಅವ್ರ ಬಗ್ಗೆ ನನಗೆ ಯಾಕೋ ಡೌಟ್ ಬರ್ತಿದೆ. ಅಜಿತ್ ಅವರು ಅವರು ಭೂಮಿನ ನೋಡೋ ರೀತಿಯೇ ಬೇರೆ ಇರುತ್ತೆ, ಅವರು ನಮ್ಮೆಲ್ಲರನ್ನ ಮುಂದೆ ಭೂಮಿನ ನಡೆಸ್ಕೊಳ್ಳೋ ರೀತಿ ಬೇರೆ, ಅವಳು ಒಬ್ಬಳೇ ಇದ್ದಾಗ ನಡೆಸ್ಕೊಳ್ಳೋ ರೀತಿ ಬೇರೆ. ಸೊ ಈ ಇದೆಲ್ಲನೂ ನೋಡ್ತಾ ಇದ್ದರೆ ಡಿಫ್ರೆನ್ಸ್ ಕಾಣ್ತಾ ಇದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಈ ಥರ ಅನಿಸುತ್ತೆ ಸತ್ಯಣ್ಣ ಅಂತಂದಾಗ, ಹೌದು ಹೌದು ನೀವು ಅವ್ರ ಅವರು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅಜಿತ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ ಸತ್ಯಣ್ಣ ಅವರು. ಇನ್ನು ಈ ಕಡೆ ಅವರಿಬ್ಬರು ಕೂಡ ನದಿಗೆ ಹೋಗ್ತಾ ಇರ್ತಾರೆ. ಹೋಗ್ತಾ ಇರೋದನ್ನು ನೋಡಿ ಇದನ್ನೇ ಇದೇನಿದು ಸತ್ಯಣ್ಣ, ಇವರಿಬ್ಬರು ನದಿಲಿ ತೆಪ್ಪದಲ್ಲಿ ಹೋಗ್ತಾ ಇದ್ದಾರೆ, ಸೇಫ್ಟಿ ಜಾಕೆಟ್ ಸಹ ಇಲ್ಲ, ಇದು ಒಳ್ಳೇದಲ್ಲ ಅಂತ ಹೇಳಿ ಸತ್ಯಣ್ಣ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಅದು ಒಳ್ಳೇದಲ್ಲ ಸತ್ಯಣ್ಣ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಅಜಿತ್ ಅವರು ಇನ್ನು ಈ ಕಡೆ ಸತ್ಯ ಅವರಿದ್ದವರು, ನಾನು ಅಜಿತ್ ಹೇಳಿಲ್ವಾ ದೇವಯಾನಿ ವರ್ತನೆಯಲ್ಲಿ ಏನೋ ಒಂದು ಬದಲಾವಣೆ ಇದೆ, ಇದರಿಂದ ಭೂಮಿ ಏನೋ ಒಂದು ದೊಡ್ಡ ಸಮಸ್ಯೆ ಸಮಸ್ಯೆಯಲ್ಲಿ ಸಿಲ್ಕ್ ಸಿಕ್ಕಾಕೊಂತಾಳೆ ಅಜಿತ್ ಅಂತ ಹೇಳಿಬಿಟ್ಟು ಸತ್ಯಣ್ಣವ್ರು ಹೇಳ್ತಾ ಇರ್ತಾರೆ. ಹೌದು ಸತ್ಯಣ್ಣ, ಅದೇ ಥರ ಅನಿಸ್ತಾ ಇದೆ ನನಗೆ, ಈ ಈಗ ಏನು ಮಾಡೋದು ಅಂತ ಹೇಳಿಬಿಟ್ಟು ಅಜಿತ್ ಮತ್ತು ಸತ್ಯಣ್ಣ ಇಬ್ಬರೂ ಸಹ ಅಲ್ಲೇ ಪಕ್ಕದಲ್ಲಿ ತೆಪ್ಪ ಯಾವುದಾದ್ರೂ ಇದೆಯಾ ಇದೇ ಇದೇ ಏನು ನೋಡೋಣ, ಇದ್ದರೆ ನೋಡಿ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಆಗ ಸತ್ಯಣ್ಣಗೆ ಇನ್ನು ಈ ಕಡೆ ಭೂಮಿ ಭೂಮಿ ಅಂತ ಎಷ್ಟೇ ಕಿರ್ಚಿದ್ರು ಕೂಡ ತುಂಬ ನದಿ ತುದಿಗೆ ಕರ್ಕೊಂಡು ಹೋಗ್ಬಿಟ್ಟಿರ್ತಾಳೆ. ಆಗ ಈ ದೇವಯಾನಿ ಅವಳನ್ನು ಪ್ರಾಣ ತೆಗೆಸೋಕ್ಕೆ ಅಂದ್ಬಿಟ್ಟು ಭೂಮಿ ಅಲ್ಲಿ ನೋಡು ಇಲ್ಲಿ ನೋಡು, ಮತ್ತೆ ನನ್ನ ಗಂಡ ಇಬ್ಬರೂ ಸಹ ಆ ಪ್ಲೇಸ್ಗೆ ಹೋಗ್ತಾ ಇದ್ವಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ, ಫುಲ್ ಹೇಳ್ತಾ ಇರ್ತಾರೆ. ಆಗ ಒಂದು ಇನ್ನೇನು ತಿರ್ಗಾ ತಿರ್ಗಕ್ಕೆ ಬಂದ್ಬಿಡುತ್ತೆ, ಒಂದು ತೀರಕ್ಕೆ ಬಂದ್ಬಿಡುತ್ತೆ. ಆ ಕೊನೆ ತೀರಕ್ಕೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಸುಳಿ ಇರುತ್ತೆ. ಇನ್ನು ಈ ಕಡೆ ದೇವಯಾನಿ ಕಡೆ ಅಶ್ವಿನಿ ಕಳಿಸ್ತಿರುವಂತೆ ಒಬ್ಬ ತೆಪ್ಪ ಓಡಿಸೋನು ಸಹ ಅವನೇ ಆಗಿರ್ತಾನೆ. ಅಜಿತ್ ಮತ್ತು ಸತ್ಯ ಎಷ್ಟೇ ಕಿರ್ಚಾಟ ಮಾಡಿದ್ರೂ ಕೂಡ ಅವ್ರಿಗೆ ಕೇಳಿಸ್ತಾ ಇರಲ್ಲ, ಅವರಿಬ್ಬರು ಸಹ ಕೇಳಿಸ್ಕೊಳ್ಳಲ್ಲ. ಇನ್ನು ಈ ಕಡೆ ಮನೆಯವರೆಲ್ಲರೂ ಕೂಡ ಯಾಕೆ ಇವನು ಇಷ್ಟೊಂದೆಲ್ಲ ಕಿರ್ಚಾಡ್ತಿದ್ದಾನೆ, ಕೂಗಾಡ್ತಿದ್ದಾನೆ, ಅದನ್ನು ಕೂಗಾಡ್ತಿದ್ದಾನಲ್ಲ ಅಂತ ಹೇಳಿ ಭೂಮಿ ಭೂಮಿ ಅಂತ ಹೇಳಿಬಿಟ್ಟು ಅನ್ನೋ ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಪೇಕ್ಷಾ ಅವರದ್ದು ಇದ್ದಿದ್ದೇ, ಎಲ್ಲಿ ಬಂದ್ರೂ ಬರೀ ಲವ್ ಮಾಡೋದೇ ತಾನೇ ಅವರ ಕೆಲಸ ಅಂದಾಗ, ಇಲ್ಲ ಅವನು ಗಾಬರಿಯಾಗಿ ಕೂಗ್ತಾ ಇದ್ದಾನೆ ಅಂತ ಹೇಳಿದಾಗ ಅಂತ ಹೇಳಿಬಿಟ್ಟು ಸಂಗೀತ ಅವರು ಮನೆಯವರು ಎಲ್ಲರೂ ಸಹ ಕಡೆ ಬರ್ತಾರೆ, ಆ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಇನ್ನೇನೋ ಸುಳಿಗೆ ಸಿಗಾಕೋಬೇಕು ದೇವಯಾನಿ ಅವರು ಮತ್ತು ಆ ಬೋಟ್ ಡ್ರೈವರ್ ತೆಪ್ಪ ಓಡಿಸ್ತಾ ಇರ್ತಾನಲ್ಲ ಅವನು, ಅದೇನಿದು ಅದು ಸುಳಿಗೆ ಸಿಗಾಕೋಬೇಕು. ಅಷ್ಟರಲ್ಲಿ ಅವರೆಲ್ಲ ಕೂಗಿ ಕೂಗಿ ಹೇಳ್ತಾ ಇರ್ತಾರೆ, ತುದಿಗೆ ಹೋಗಬೇಡಿ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅಲ್ಲಿ ತುಂಬ ಅಪಾಯ ಇದೆ ದೇವಯಾನಿ ಬಾ ದೇವಯಾನಿ ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಕೂಡ ರಮಣ್ ಎಲ್ಲರೂ ಕೂಡ ಕೂಗ್ತಾ ಇರ್ತಾರೆ. ಆಗ ಅಜ್ಜಿ ಎಲ್ಲರೂ ಸಂಗೀತನೂ ಕೂಡ ಅಷ್ಟೇ, ಭೂಮಿ ಅಪಾಯದಲ್ಲಿ ಸಿ ಇದ್ದೀರಾ ನೀವು, ಮೊದಲು ಬನ್ನಿ ಅನ್ನೋಷ್ಟರಲ್ಲಿ ಅಜಿತ್ ಅಮ್ಮ ನಾನು ಹೋಗಿ ಅವರನ್ನು ಕರ್ಕೊಬರ್ತೀನಿ, ಕಾಪಾಡ್ತೀನಿ ಅಂದಾಗ ಹಲೋ ನೀನು ಹುಷಾರು ಕಣೋ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ ಸಂಗೀತ ಅವರು. ಇದೆಲ್ಲ ಮಾಡಿಸಿರೋದು ಸ್ಕೀಮ್ ಇನ್ಯಾರು ಅಲ್ಲ, ಅಶ್ವಿನಿ ಆಗಿರ್ತಾಳೆ. ಅಶ್ವಿನಿ ಈಗ ಭೂಮಿ ಒಬ್ಬಳು ಪ್ರಾಣನೇ ತೆಗಿಬೇಕು ಅನ್ನೋ ದೃಷ್ಟಿಯಲ್ಲಿ ಇಲ್ಲ, ಈ ದೇವಯಾನಿ ಪ್ರಾಣನೂ ತೆಗಿಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಇದ್ದಾಳೆ. ಈ ಕಡೆ ಆ ತೆಪ್ಪ ಓಡಿಸಿ ಓಡಿಸಿದವನಿಗೆ ಇದು ಒಳ್ಳೆ ಜಾಗ, ಇವರೆಲ್ಲ ಕೂಗ್ತಾ ಇದ್ದಾರೆ. ಅಜಿತ್ ಬೇರೆ ತೆಪ್ಪದಲ್ಲಿ ಬರ್ತಾ ಇದ್ದಾನೆ. ಅವನು ಬರೋಷ್ಟರಲ್ಲಿ ಈ ಭೂಮಿನ ತ ಎಲ್ಲ ಇಲ್ಲೇ ತಳ್ಳಬೇಕು ಅಂತ ಹೇಳಿಬಿಟ್ಟು ದೇವಯಾನಿ ಇದ್ದವಳು ನೋಡು ಬೋಟ್ನ ಇದು ತ ತೆಪ್ಪನ ಜೋರಾಗಿ ತಿರುಗಿಸು ಅಂತ ಹೇಳಿ ಈ ಸುಳಿಲಿ ನಾನು ಅವಳನ್ನು ತಳ್ತೀನಿ ಅಂತ ಹೇಳಿಬಿಟ್ಟು ಸಿಗ್ನಲ್ ಮಾಡಿ ಹೇಳ್ತಾಳೆ. ಆಯ್ತು ಆಯ್ತಮ್ಮ ಅಂತ ಹೇಳಿಬಿಟ್ಟು ಅವನು ಕೂಡ ಅದೇ ರೀತಿ ತೆಪ್ಪನ ಜೋರಾಗಿ ತಿರ್ಗ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ರೌಂಡಾಗಿ ತಿರುಗಿಸ್ತಾ ಇರ್ತಾನೆ. ಆಗ ಇನ್ನು ಮನೆಯವ್ರ ಮುಂದೆ ಎಲ್ಲ ಕೂತ್ಕೊಂಡು ಕೂಗ್ತಾ ಕೂಗ್ತಾ ಇರ್ತಾರೆ, ಭೂಮಿ ದೇವಯಾನಿ ಹುಷಾರು ಹುಷಾರು ಅಂತ ಹೇಳಿಬಿಟ್ಟು ಕೂಗ್ತಾ ಇರ್ತಾರೆ. ತನ್ನ ನೀಚ ಬುದ್ಧಿನ ತೋರಿಸಿ ಭೂಮಿ ಬೇ ಭೂಮಿನ ಬೇಕು ಅಂತಾನೆ ಅವಳೇ ತಳ್ಳಿಬಿಡ್ತಾಳೆ. ಇಷ್ಟು ದಿನ ಅಮ್ಮ ಅಮ್ಮ ಅಂತಿದ್ದಂಥ ಈ ದೇವಯಾನಿ ಮೇ ಬಂದ್ಬಿಟ್ಟು ಬಣ್ಣ ಈಗ ಭೂಮಿಗೆ ಗೊತ್ತಾಗಿದೆ. ಭೂಮಿಗೆ ಎಲ್ಲ ಕೂಡ ದೇವಯಾನಿನೇ ಮಾಡಿದ್ದು, ದೂಕಿದ್ದು ಅನ್ನೋ ಅರಿವು ಎಲ್ಲ ಚೆನ್ನಾಗಿ ಅರಿ ಇರುತ್ತೆ. ಅವಳು ಗಟ್ಟಿಯಾಗಿ ಹಿಡ್ಕೊಂಡು ಕೂತಿರ್ತಾಳೆ. ದೇವಯಾನಿ ಜೋರಾಗಿ ಹಾಕಿ ತಳ್ತಾಳೆ. ಅವಳ ಅವಳನ್ನು ತಳ್ದಾದ್ಮೇಲೆ ಅಷ್ಟಕ್ಕೆ ಸುಮ್ಮನಾಗಲ್ಲ, ಅಯ್ಯೋ ಭೂಮಿ ಬಿದ್ದೋದ ಅಂತ ಹೇಳಿಬಿಟ್ಟು ಜೋರಾಗಿ ಕೂಗ್ಕೊಂತಿದ್ರೆ ಸಂಗೀತ ಅವರು ಗಾಬರಿಯಾಗಿ ಭೂಮಿ ಬಿದ್ದೋದ್ಲು ಅಜಿತ್ ಅಂತ ಹೇಳಿಬಿಟ್ಟು ಕೂಗ್ತಾ ಇರ್ತಾರೆ. ಆಗ ಸೊ ಈ ಕಡೆ ಅಜಿತ್ ಇದ್ದವರು ಪ್ರಾಣ ಸ್ನೇಹಿತೆ ಹೆಂಡ್ತಿನ ಒಂದು ವರ್ಷ ಕಾಂಟ್ರಾಕ್ಟ್ ಮದುವೆ ಆಗಿರೋ ಈ ಭೂಮಿನ ಕಾಪಾಡ್ಕೋತಾರ, ಎಷ್ಟು ಈ ಭೂಮಿನ ಎಷ್ಟು ಪ್ರಾಣಕ್ಕಿಂತ ಇಷ್ಟಪಡ್ತಾರೆ ಪಡ್ ಪಡ್ತಾ ಇರ್ತಾನೆ ಅಂದರೆ ತನ್ನ ಪ್ರಾಣನೇ ಒಣ ಪಣಕ್ಕಿಟ್ಟು. ಅವನು ಈ ಭೂಮಿನ ಕಾಪಾಡೋಕ್ಕೆ ಅಂತ ಬರ್ತಾನೆ. ಆದರೆ ಬರ್ತಾ ಇದ್ದರೆ ಈ ಕಡೆ ಅಶ್ವಿನಿ ಇದ್ದವಳು ಆ ಒಬ್ಬ ತೆಪ್ಪ ಓಡಿಸೋನ್ನ ಏನು ಏನಿರ್ತಾನೋ ಅವನಿಗೆ ಸಿಗ್ನಲ್ ಮಾಡ್ತಾ ಇರ್ತಾಳೆ, ಈ ದೇವಯಾನಿ ಕತೆನೂ ಮುಗಿಸ್ಬಿಡು ಅಂತ, ನನಗೆ ಯಾರೂ ಅಡ್ಡ ಬರೋರು ಇಲ್ಲ, ನಾನು ಶ್ರವಣ್ ಮಗಳು. ಈ ಕಡೆ ಭೂಮಿನೂ ಸಾಯ್ತಾಳೆ, ಆಗ ಈ ಕಡೆ ದೇವಯಾನಿನೂ ಸಾಯ್ತಾಳೆ. ಆಗ ಅಂಜನಾ ಅಂತೂ ಮೊದಲೇ ಬರಲ್ಲ, ಆಮೇಲೆ ಅಜಿತ್ ನನ್ನನ್ನು ಆರಾಮಾಗಿ ಪಡ್ಕೋಬೋದು ಅಂದ್ಬಿಟ್ಟು ಈ ಕಡೆ ಡಬಲ್ ಗೇಮ್ನ ಆಡ್ತಿರ್ತಾಳೆ. ಇಲ್ಲಿ ದೇವಯಾನಿನೂ ದೇವಯಾನಿಗೂ ಮಣ್ಣು ತಿನ್ನು ಮಣ್ಣು ತಿನ್ನಿಸೋ ಕೆಲಸನೂ ಕೂಡ ಅಶ್ವಿನಿ ಮಾಡಿರ್ತಾಳೆ, ಮಾಡಿಸಿರ್ತಾಳೆ. ಸೊ ಈ ಭೂಮಿ ತಳ್ ತಳ್ಳಾದ್ಮೇಲೆ ದೇವಯಾನಿ ಕೆಲಸ ಮುಗೀತು ಅಂತ ಅಂದಾಗ ಈಗ ನಾವು ಈ ಕಡೆ ಹೋಗ್ಬೋದು, ಇಲ್ಲಿ ಡೇಂಜರ್ ಇದೆ ಅಂತ ಹೇಳಿಬಿಟ್ಟು ಆ ಕಡೆ ಆ ವ್ಯಕ್ತಿಗೆ ಹೇಳ್ತಾ ಇರ್ತಾಳೆ ಅಶ್ವಿನಿ.
ಸನ್ನೆ ಮಾಡಿ ಹೇಳ್ತಿರ್ತಾಳೆ, ಮೊದಲೇ ಇವಳನ್ನ ಇಲ್ಲೇ ಮುಗಿಸ್ಬಿಡು ಅಂತ ಹೇಳಿಬಿಟ್ಟು ಅವಳು ಹಂಗೆ ಹೆಂಗೆ ಬದುಕ್ತಾಳೆ ಅಂತ ಹೇಳಿ ಅಶ್ವಿನಿ ಕೊಟ್ಟಿರೋ ದುಡ್ಡಿಂದ ಅವಳು ದೇವ್ಯಾನಿನ ಅಲ್ಲೇ ಬೀಳ್ ಬೀಳಿಸ್ಬೇಕಾಗ ಬೀಳಿಸ್ಬೇಕಾಗಲ್ಲ. ಅಷ್ಟರಲ್ಲಿ ಅಜಿತ್ ಆ ಭೂಮಿ ಬಿದ್ದಿದ್ದ ಫೋರ್ಸ್ಗೆ ಬಿದ್ದೋದಲ್ಲ ಭೂಮಿ ಅಂತ ಹೇಳಿಬಿಟ್ಟು ಅಲ್ಲೇ ತೆಪ್ಪ ತಗೊಂಡು ಬರ್ತಾ ಇರ್ತಾರೆ. ಅರ್ಧ ದಾರೀಲಿ ಇನ್ನು ದೇವ್ಯಾನಿ ಕಿರುಚ್ತಾ ಇರ್ತಾಳೆ, ಭೂಮಿ ಬಿದ್ದೋದ, ಅಯ್ಯೋ ಭೂಮಿ ಅಂತ ನನ್ನ ಜೊತೆ ಬೆಂದು ಬಂದು ನೀನು ಸತ್ತೋದ ಅಂತ ಹೇಳಿಬಿಟ್ಟು ಬಡ್ಕೊತಾ ಇರ್ತಾಳೆ. ಆದರೆ ಈ ತೆಪ್ಪದಲ್ಲಿ ಇರೋರು ಇನ್ನೊಂದು ಕೆಲಸ ಮಾಡ್ತಾನೆ, ಏನು ಏನೂ ಅಲ್ಲ ಅದು ಈ ದೇವ್ಯಾನಿನೂ ಅಷ್ಟೇ ಜೋರಾಗಿ ತಿರುಗಿಸಿ ದೇವ್ಯಾನಿನೂ ನದಿಗೆ ತಳ್ಳಿಬಿಡ್ತಾನೆ. ಅದೆಲ್ಲ ಅಶ್ವಿನಿ ಪ್ಲ್ಯಾನ್ ಆಗಿರುತ್ತೆ, ಮಾಸ್ಟರ್ ಪ್ಲ್ಯಾನ್ ಆಗಿರುತ್ತೆ, ಮೊದಲೇ ಆಗಿರುತ್ತೆ. ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿತಾಳೆ ಈ ಅಶ್ವಿನಿ. ಅಜಿತ್ನ ಪಡ್ಕೊಳ್ಳೋಕ್ಕೋಸ್ಕರ ಇನ್ನು ಈ ಮನೆ ಮಂದಿ ಎಲ್ಲ ಎಂಥ ಅನಾಹುತ ಒಳಗಾಗ್ತಾರೋ, ಅಯ್ಯೋ ಭೂಮಿ ಅಂತ ಹೇಳಿ ಎಂಥ ಅನಾಹುತ ಆಗೋಯ್ತು, ಅಯ್ಯೋ ಭೂಮಿ ನೀರಿಗೆ ಬಿದ್ದೋದೆಲ್ಲ, ದೇವ್ಯಾನಿನೂ ಕಾಣಿಸ್ತಿಲ್ಲ, ಭೂಮಿನೂ ಕಾಣಿಸ್ತಿಲ್ಲ, ನಾವು ಈಗ ಏನು ಮಾಡೋದು ಅಮ್ಮ ಅಂತ ಹೇಳಿಬಿಟ್ಟು ಸಂಗೀತ ಅವರು ಬಡ್ಕೊತಾ ಇರ್ತಾರೆ. ಈ ಕಡೆ ಅಜಿತ್ ಅರ್ಧ ದಾರಿಗೆ ಬಂದಿರ್ತಾರೆ. ಇದೇನು ಇನ್ನೇನು ಭೂಮಿನ ಕಾಪಾಡ್ಕೋಬೇಕು ಅಲ್ಲಿಗೆ ಬಂದಿರ್ತಾರೆ. ಈ ಕಡೆ ನೋಡಿದ್ರೆ ಭೂಮಿನೂ ಕಾಣಿಸ್ತಿಲ್ಲ, ದೇವ್ಯಾನಿನೂ ಕಾಣಿಸ್ತಿಲ್ಲ, ಯಾರ್ಯಾರು ಕಾಣಿಸ್ತಿಲ್ಲ ಅಂತ ಹೇಳಿಬಿಟ್ಟು ಅಜಿತ್ಗೆ ಫುಲ್ ತಲೆ ಕೆಟ್ಟೋಗುತ್ತೆ. ಆಗ ಎಲ್ಲೋದ್ರು ಭೂಮಿ ಎಲ್ಲೋದೆ ಅಂತ ಹೇಳಿಬಿಟ್ಟು ತಡ ತಡಬಡಿಸಿ ತಡಬಡಿಸ್ತಾ ಇರ್ತಾನೆ. ಈ ಕಡೆ ಅಷ್ಟರಲ್ಲಿ ಭೂಮಿ ಜೋರಾಗಿ ಉಸಿರಾಡಿಕೊಂಡು ಮೇಲೆ ಕೈನ ಎತ್ತಾಳೆ ಎತ್ತುತ್ತಾ ಇರ್ತಾಳೆ. ಭೂಮಿ ಇರೋದನ್ನು ನೋಡಿ ಅಜಿತ್ ಆ ಕಡೆ ಜಾಗಕ್ಕೆ ಹೋಗ್ತಾರೆ. ಆ ಸೊ ಭೂಮಿನ ಕಾಪಾಡಕ್ಕೋ ಕಾಪಾಡ್ಕೊಳ್ತಾನ ಅಜಿತ್, ತಮ್ಮ ಪ್ರಾಣನ ಪಣಕ್ಕಿಡ್ತಾನ ಅಂತಲೇ ಹೇಳ್ಬೋದು, ಇಟ್ಟು ಕಾಪಾಡ್ತಾನ ಅಂತಲೇ ಈ ಅಂತ ಹೇಳ್ಬೋದು, ಕಾಪಾಡ್ತಾನೆ ಅಂತ. ಕೊನೆಗೂ ಭೂಮಿ ಹತ್ರ ಹೋಗಿ ಭೂಮಿ ಭೂಮಿ ನಿನಗೆ ನಾನಿದ್ದೀನಿ ಅಂತ ಹೇಳಿಬಿಟ್ಟು ಜೋರಾಗಿ ಕಿರ್ಚು ಕಿರ್ಚು ಹೇಳ್ತಾ ಹೇಳ್ತಾ ಇರ್ತಾನೆ. ಕಾಪಾಡಿ ಸಾಹೇಬ್ರೆ ಅಂತ ಹೇಳಿಬಿಟ್ಟು ಬರ್ಕೋತಾ ಇದ್ದರೆ ಈ ಕಡೆ ಅಶ್ವಿನಿ ಇದ್ದವಳು, ಈ ಅಜಿತ್ ಬುದ್ಧಿನೇ ಇಲ್ಲ, ಸತ್ತರೆ ಸಾಯ್ತಾರೆ, ನಿನಗೋಸ್ಕರ ಸ ನಾನಿರಬೇಕಾದ್ರೆ ನೀನು ಯಾಕೆ ಈ ಭೂಮಿ ಹಿಂದೆ ಹೋಗಬೇಕು ಅಜಿತ್, ಸುಮ್ಮನೆ ಇರ್ ಬ ಬಂದುಬಿಡು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ದೇವ್ಯಾನಿ ನನಗೆ ಆವತ್ತು ಕೈ ಎತ್ತ ಎತ್ತಕ್ಕೆ ಬಂದು ಬಂದ್ಲು, ನನ್ನ ನಮ್ಮ ಅಪ್ಪ ಅಮ್ಮನೇ ನನಗೆ ಹೊಡಿತಿಲ್ಲ, ನನಗೆ ಹೊಡೆಯೋಕೆ ಬರ್ತಾಳೆ ಇವಳು, ಕತೆ ಇಲ್ಲೇ ಮುಗೀತು ಅಂದ್ಬಿಟ್ಟು ಫುಲ್ ಸೈಕ್ ಫುಲ್ ಸ್ಮೈಲ್ ಕಟ್ಕೊಂಡು ಎಲ್ಲರ ಮುಂದೆ ನಾಟಕ ಆಡ್ತಾ ಇರ್ತಾಳೆ. ಈ ನಾನು ಏನು ಗೊತ್ತಿಲ್ಲದೆ ಇರೋ ಗ ಗೊತ್ತಿಲ್ ಗೊತ್ತಿಲ್ವೇನೋ ಗಾಬರಿ ಆಗೋ ಥರ ಇನ್ನು ಶ್ರವಣ್ ಇದ್ದವರು ನಾನು ಮೊದಲೇ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿರುವಂಥ ಒಂದಷ್ಟು ಜನ ಇರ್ತಾರಲ್ಲ, ಸೊ ನೋಡ್ಕೊ ನೋಡ್ಕೊಂಡವರು ಅಲ್ಲಿಗೆ ಉಸ್ತುವಾರಿಗಳಿಗೆ ಹೇಳ್ತೀನಿ ಹೇಳೋಕ್ಕೆ ಹೋಗ್ತಾರೆ. ಇಲ್ಲಿ ಈ ಕಡೆ ಅಶ್ವಿನಿ ಮತ್ತು ಅಶ್ವಿನಿ ಅನ್ ಅಶ್ವಿನಿ ಅಂತ ಹೇಳಿ ಪ್ಲಾನ್ ಎಲ್ಲ ನಡೀತಿದೆ. ದೇವ್ಯಾನಿನೂ ತಳ್ಳಿದ್ದಾರೆ. ಸೊ ಈಗ ಅಜಿತ್ ಮೊದಲು ಯಾರನ್ನ ಕಾಪಾಡ್ಕೋತಾರೆ, ಭೂಮಿನೇ ಇಲ್ಲ ಭೂಮಿನ ಕಾಪಾಡ್ಕೊಂಡು ಕಾಪಾಡ್ಕೊಳ್ಳೋದು ಇಲ್ಲಾಂದರೆ ದೇವ್ಯಾನಿ ಮೇಡಮ್ನ ಕಾಪಾಡ್ಕೊಳ್ತಾರ ಅನ್ನೋದು ಈ ನಮ್ಮ ಉದ್ದೇಶ ಏನು ಅಂತ. ಸೊ ಭೂಮಿ ಆಲ್ರೆಡಿ ಅಜಿತ್ಗೆ ಕೈ ಕೊಟ್ಟಿರ್ತಾಳೆ, ಕಾಣಿಸ್ತಾ ಇರ್ತಾಳೆ. ಈಗ ಭೂಮಿ ಪ್ರಾಣನೇ ಅಪಾಯದಿಂದ ಕಾಪಾಡ್ತಾರೆ. ಆದರೆ ದೇವ್ಯಾನಿ ಪಾಡು ಏನು, ಈ ನೀಚ ಅಶ್ವಿನಿ ಜೊತೆ ತನ್ನ ಸಂಗನ ಮಾಡಿ ಮಾಡಿದ್ದಕ್ಕೆ ತನ್ನ ಪ್ರಾಣನ ತಾನೇ ಕಳ್ಕೊಂಡು ದೇವ್ಯಾನಿ ಅಂತಲೇ ಹೇಳ್ಬೋದು. ನೋಡೋಣ ಮುಂದೆ ಏನಾಗುತ್ತೆ ಅಂತ. ದೇವ್ಯಾನಿನ ಕಾಪಾಡ್ತಾರ ಅಜಿತ್ ಮತ್ತು ಶ್ರವಣ್ ಅಂತ ಈ ಮುಂದೆ ಬರೋ ವೀಡಿಯೋಸಲ್ಲಿ ನೋಡೋಣ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.